GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಅವರಿಗೆ ಎಲ್ರಿಗೂ ಅಭಿನಂದನೆ. ಹಾಗೆ ನಮ್ಮ ರನ್ನರ್ ಆಗಿ ರಾಕ್ ತಂಡ ಅವರಿಗೆ ರಾಕ್ ತಂಡ ಅವರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಸ್ವಲ್ಪ ಎಲ್ರು ಇಲ್ಲಿ ಈ ಕಡೆ ನೋಡ್ರಣ.
ಅನ್ವರ್ ಅನ್ವರ್ ಬಂದರ.
ಏನಪ್ಪಾ ಅಂತಂದ್ರೆ ದುಶ್ಚಟಕ್ಕೆ ಹೋಗ್ಬೇಡ್ರಿ. ಯಾರು ಯುವಕರೆಲ್ಲರೂ ಅದಿರಲ್ಲ. ನಿಮ್ಮ ಆರೋಗ್ಯ ಏನಪ್ಪಾ ಅಂದ್ರ ಈಗ ನಾಗರಾಜಣ್ಣವ್ರು ಹೇಳ್ದಂಗ ಐವತ್ತು ಓವರ್ ಇಪ್ಪತ್ತು ಓವರ್ ಹೋದಂಗ ಐವತ್ ಕೆಜಿ ಹೊತ್ಕೊಳೋರು ಹೋದ್ರು, ಇಪ್ಪತ್ತೈದು ಕೆಜಿ ಹೊತ್ಕೊಳೋರು ಹೋದ್ರು, ಐದ್ ಹತ್ತು ಕೆಜಿ ಹೊತ್ಕೊಳೋರು ಸರಿಗೆ ಆಗೋದಿಲ್ಲ ಇವಾಗ. ಹಾಗಾಗಿ ನಿಮ್ಮ ಸದೃಢ ದೇಹ ಮತ್ತು ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಇಂಥ ಕ್ರೀಡಾಕೂಟಗಳು ನಡೀತಾ ಇರಬೇಕು. ಕ್ರಿಕೆಟ್ ಒಂದೇ ಅಲ್ಲ, ಕಬಡ್ಡಿ ಆಗ್ಲಿ, ಖೋ ಖೋ ಆಗ್ಲಿ, ವಾಲಿಬಾಲ್ ಆಗ್ಲಿ, ಆ ಥ್ರೋಬಾಲ್ ಆಗ್ಲಿ, ಇಂಥ ಕ್ರೀಡಾಕೂಟಗಳು ಆಗಾಗ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನೊಳಗ ಈ ಕ್ರಿಕೆಟ್ ಅಸೋಸಿಯೇಷನ್ ಅವರಾಗ್ಲಿ, ಸ್ಪೋರ್ಟ್ಸ್ ಅಸೋಸಿಯೇಷನ್ ಅವರಾಗ್ಲಿ, ಅಥವಾ ಯಾವೇ ಆರೋಗ್ಯ ಆ ಸಂಬಂಧಿ ಕೇಂದ್ರ ಘಟಕಗಳಾಗ್ಲಿ, ಅವರೆಲ್ಲ ಏನ್ ಮಾಡ್ತಾರಪ್ಪ ಅಂತಂದ್ರೆ ಆರೋಗ್ಯ ಒಳ್ಳೆಯದಾಗಿ ಬೆಳಿಬೇಕು, ಚೆನ್ನಾಗಿರ್ಬೇಕು, ಸದೃಢವಾಗಿರ್ತಕ್ಕಂಥ ದೇಹವನ್ನ ನಲವತ್ತು ವಯಸ್ಸಿನ ತನಕ ನೀವೆಲ್ಲ ಆರೋಗ್ಯ ಕಾಪಾಡ್ಕೊಂಡ್ರ ನಲವತ್ತು ವಯಸ್ಸಿನ ಮೇಲೆ ನಿಮಗೇನು ಬರಲಿಲ್ಲ ಅಂದ್ರ ನೀವು ಎಂಬತ್ತು ವರ್ಷದ ಮೇಲೆ ನಿಮಗೇನು ಬರೋದಿಲ್ಲ. ಮೂವತ್ತು ವರ್ಷದೊಳಗೆ ನಿಮಗೇನಾದ್ರು ಶುಗರ್ ಬಂತು ಅಂತಂದ್ರೆ ಮುಂದೆ ಎಲ್ಲವೂ ಬರ್ತಾವಂತ ತಿಳ್ಕೊಂಬಿಡ್ರಿ. ನಲ್ವತ್ತು ವರ್ಷದ ತನಕ ಆರೋಗ್ಯ ಕಾಪಾಡ್ಕೊಳ್ರಿ. ನಲ್ವತ್ತು ವರ್ಷದ ಮೇಲೆ ನೀವೇನ್ ಕಾಪಾಡ್ಕೊಳೋದ್ ಬೇಕಾಗಿಲ್ಲ, ಅದ ಚೆನ್ನಾಗಿರ್ತದ. ಹಾಗಾಗಿ ಇಲ್ಲಿ ಬಂದಿರ್ತಕ್ಕಂಥವ್ರೆಲ್ಲರೂ ಆ ಫಸ್ಟ್ನೇ ಬಾಲಿಗೆ ಪಾಪ ಒಂದ್ ಸ್ವಲ್ಪ ಏನೋ ಅಡತಾರ ಆತು, ಏನು ತೊಂದ್ರೆ ಆಗ್ಲಿಲ್ಲ, ತೊಂದ್ರೆನು ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರಿ. ಮುಂದ್ ಬರ್ತಕ್ಕಂಥ ಯಾವ್ದೇ ಕ್ರೀಡಾಕೂಟಗಳಲ್ಲಾಗ್ಲಿ ಕ್ರೀಡಾ ಸ್ಫೂರ್ತಿಯನ್ನ ಮೆರೆದು ನಮ್ಮ ಹಗರಿಬೊಮ್ಮನಹಳ್ಳಿಯಿಂದ ಮತ್ತೊಂದು ಜಿಲ್ಲಕ್ಕಾಗ್ಲಿ ತಾಲೂಕಿಗಾಗ್ಲಿ ಹೋಗ್ತಕ್ಕಂಥ ಕ್ರೀಡಾಪಟುಗಳು ನೀವಾಗ್ರಿ.
ಆ, ಹೆಚ್ಚಾಗಿ ನಾನು ಎಲ್ಲೇ ಹೋದ್ರು ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಒಳಗೆ ಬಂದ್ಬಿಡ್ತೀನಿ. ಆದ್ರೆ ಇಲ್ಲಿ ಸತತವಾಗಿ ನನ್ನ ಏನಿಲ್ಲ ಅಂದ್ರೆ ಕೂಡ ಮೂರ್ನಾಲ್ಕು ತಾಸು ನೀವು ನನ್ ಕಾಯಿಸಿದ್ರಿ. ಸೋಲು ಗೆಲುವು ಮುಖ್ಯ ಅಲ್ಲ, ಯಾಕಂತಂದ್ರೆ ಇಲ್ಲಿ ಭಾಗವಹಿಸೋದು ಮುಖ್ಯ. ಇಲ್ಲಿ ಮಕ್ಕಳು ನೀವು ಭಾಗವಹಿಸೋದು ಮುಖ್ಯ, ಲವಲವಿಕೆಯಿಂದ ಆಡೋದು ಮುಖ್ಯ. ಸರ್ವ ಧರ್ಮಗಳ ಶಾಂತಿಯ ತೋಟ ಅಂದ್ರೆ ಈ ನಮ್ಮ ಹಗರಿಬೊಮ್ಮನಹಳ್ಳಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇತ್ತೀಚೆಗೆ ನೀವು ಮೊಬೈಲ್ಗಳನ್ನ ಹಿಡ್ಕೊಂಡು ಮೊಬೈಲ್ಗಳಿಗೆ ಕೊಡ್ತಕ್ಕಂತ ಒತ್ತು ಎಷ್ಟು ತಂದೆ ತಾಯಿಗೆ ಕೊಡ್ತಾ ಇಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ.
ನಿಜವಾಗ್ಲೂ ನಾವ್ ಯಾಕಂದ್ರೆ ಇವತ್ತು ನಿಂತ್ಕೊಂಡು ನಾವ್ ಏನೇ ಒಂದ್ ಸಾಧನೆ ಮಾಡಿದೀವಿ, ಒಂದ್ ಆಟದಲ್ಲಿ ಭಾಗವಹಿಸ್ತಾ ಇದೀವಿ, ಏನೇ ಒಂದ್ ಮಾತಾಡ್ತಾ ಇದೀವಿ ಅಂದ್ರೂ ಕೂಡ ಅದಕ್ಕೆ ಸಪೋರ್ಟ್ ನಮ್ಮ ಹೆತ್ತ ತಂದೆ ತಾಯಿದೆ, ಹೌದಾ? ಅವ್ರು ನಮಗೆ ಜನ್ಮ ಕೊಡದಿದ್ರೆ ನಾವ್ ಈ ಭೂಮಿಗೆ ಬಂದು ಈ ಪ್ರಪಂಚನ ಇಷ್ಟು ಸುಂದರವಾಗಿರ್ತಕ್ಕಂಥ ಪ್ರಪಂಚನ ನೋಡ್ಲಿಕ್ಕೆ ಆಗ್ತಿತ್ತ? ಅದಕ್ಕೆ ನಾವು ಯಾವತ್ತೂ ನಾನ್ ನಿಮ್ಮಲ್ಲಿ ನನ್ನ ಒಂದು ಮನವಿ ಏನಂದ್ರೆ, ಹೆತ್ತ ತಂದೆ ತಾಯಿಗಳನ್ನ ಚೆನ್ನಾಗಿರ್ರಿ, ಚೆನ್ನಾಗಿ ಇರ್ಲಿಕ್ಕೆ ಒಂದು ಅನುಕೂಲ ಮಾಡ್ಕೊಡ್ರಿ. ಯಾಕಂದ್ರೆ ಅವ್ರು ಖುಷಿ ಖುಷಿಯಾಗಿ ಇಡ್ರಿ. ಮೊಬೈಲ್ ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲು, ರಾತ್ರಿ ಮಲಗುವಾಗ್ಲೂ ಮೊಬೈಲು. ಅಮ್ಮ ನೀನು ಊಟ ಮಾಡ್ದೆ, ಗುಳಿಗೆ ನುಂಗಿದ, ಇಷ್ಟೇ, ನೀವೇನು ಮಾಡ್ಬೇಕಾಗಿಲ್ಲ. ಅಮ್ಮ ನೀನು ಊಟ ಮಾಡ್ದೆ, ಅಪ್ಪಾಜಿ ನೀವು ಊಟ ಮಾಡಿದ್ರ, ಗುಳಿಗೆ ನುಂಗಿದ್ರ, ಆಗಿದವ ತಂದ್ಕೊಡ್ಲಾ? ಇದು ಇದು ಒಂದು ಮಾತಿನಲ್ಲಿ ಅದು ಒಂದು ಕೋಟಿ ರೂಪಾಯಿ ಅಷ್ಟು ಖುಷಿ ಎತ್ತು ತಂದೆ ತಾಯಿಗೆ. ಯಾಕಂದ್ರೆ ನೀವು ಬದುಕಿರೋಷ್ಟು ದಿನ ನಾವು ಬದುಕಿರಲ್ಲ, ಇರುವಷ್ಟು ದಿನ ನೀವು ಎಲ್ರು ಅವ್ರನ್ನ ಸಂತೋಷವಾಗಿ ಇರ್ರಿ ಅಂತ ಹೇಳಿ.
ಖುಷಿಯಾಗಿ ಇಟ್ಕೊಳ್ಬೇಕು, ಅವ್ರು ನೋಡ್ಕೊಳ್ಬೇಕು. ಹಾಗೆ ಆಟಗಾರರಲ್ಲಿ ಕ್ರೀಡಾ ಮನೋಭಾವನೆ ತುಂಬಿರ್ಬೇಕು ಅಂತ ಹುಡುಗರನ್ನ ಉರಿ ತುಂಬಿಸಿದಂತ ನಮ್ಮ ಬಾನಮ್ಮನವರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ದೊಡ್ಡ ಮುಖಾಂತರ.
ದಿವಸ ಹಿಂದೆ ಟೆಸ್ಟ್ ಮ್ಯಾಚ್ ಇತ್ತು, ಎರಡು ದಿವಸ ಮೂರು ದಿವಸ ಟೆಸ್ಟ್ ಮ್ಯಾಚ್ ಆಡ್ತಿದ್ರು. ಅದು ಹೋಗಿ ಒನ್ ಡೇ ಮ್ಯಾಚ್, ಐವತ್ತು ಓವರ್ಗಳು ಒನ್ ಡೇ ಮ್ಯಾಚ್ ಬಂತು. ಅದು ಹೋಗಿ ಲಲಿತ್ ಮೋದಿ ಅನ್ನೋ ಒಂದು ಮಾಂತ್ರಿಕ, ಕ್ರಿಕೆಟ್ ಮಾಂತ್ರಿಕ ಬಂದು ಇಪ್ಪತ್ತು ವರ್ಷ ಇಪ್ಪತ್ತು ಓವರ್ನ I P L ಮಾಡಿದ. ಅದನ್ನು ಹೋಗಿ ಹಗರಿಬೊಮ್ಮನಹಳ್ಳಿ ಯುವಕರು ಹತ್ತು ಓವರಿಗೆ ಇಳಿಸಿದ್ದಾರೆ. ಇನ್ನ ಯಾಕಂದ್ರ ಇವತ್ತಿನ ದಿವಸ ಯುವಕರಿಗೆ ಅಷ್ಟು ತಾಳ್ಮೆ ಇಲ್ಲ, ಇಪ್ಪತ್ತು ಓವರ್ ಆಡುವ ತಾಳ್ಮೆ ಇಲ್ಲ, ನೋಡುವಂತರಿಗೂ ತಾಳ್ಮೆ ಇಲ್ಲ. ಹತ್ತು ಓವರ್ನಾಗ ಏನಿದ್ರು ಬಾರಿಸ್ಬೇಕು, ಹತ್ತು ಓವರ್ನಾಗ ವಿಕೆಟ್ ಕಳ್ಕೋಬೇಕು. ಸೊ ಅದಕ್ಕೋಸ್ಕರ ತಾಳ್ಮೆ ಎಷ್ಟು ಕಡಿಮೆ ಆಗಿದೆ ಅನ್ನೋದಕ್ಕೆ ಇದು ಒಂದು ಕಾರಣ. ಹತ್ತು ಓವರ್ ಬಂದತ್ತಂದ್ರ ಮುಂದಿನ ಮುಂದಿನ ಪೀಳಿಗೆ ಐದು ಓವರ್ ಬಂದ್ರೆ ಆಶ್ಚರ್ಯ ಪಡಂತ. ಆದ್ರೆ ದಯಮಾಡಿ ನೀವು ಮುಂದಿನ ದಿವಸ ಕ್ರಿಕೆಟ್ ಅನ್ನ ಕ್ರಿಕೆಟ್ ಆಗಿ ತಗೋಬೇಕು, ಕ್ರೀಡಾ ಪ್ರೇಮಿಯಾಗಿ ಮರಿಬೇಕು. ನಮ್ಮ ನವೀನ್ ಕುಮಾರ ನವೀನ್ ಕುಮಾರ ಕ್ರಿಕೆಟ್ ಆತ ಇವತ್ತು ತೋರಿಸಿದ, ಔಟ್ ಆದ ಕೂಡಲೇ ಬ್ಯಾಟ್ ತಗೊಂಡು ವಾಪಸ್ ಹೋದ. ಇನ್ನು ಅಂಪೈರ್ ಕೂಡ ಕೈ ಎತ್ತಿದ್ರು. ಅದು ಕ್ರೀಡಾ ಸ್ಫೂರ್ತಿ. ನವೀನ್ ಕುಮಾರ್ ನಾವು ಮೆಚ್ಕೊಂಡು ಇವತ್ತಿನ ದಿವಸ ನನ್ನ ಮಾತನ್ನು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಸೀಟ್ ಕೊಡ್ತಾರೆ. ನಿಂತಿದ್ದಾರೆ ಇಬ್ರಾಹಿಂ ಅವರು. ಎಲ್ಲರೂ ಆಟಗಾರರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಕ್ಯಾಪ್ಟನ್ ಹೊರತುಪಡಿಸಿ ಹಾ ನೀವು ಮುಂದೆ ಬಿಡಿ. ಕ್ಯಾಪ್ಟನ್ ಅವರು ವೇದಿಕೆ ಮೇಲೆ ಹೋಗ್ಬೇಕು.
ಸ್ವಲ್ಪ ಎಲ್ರು ಇಲ್ಲಿ ಈ ಕಡೆ ನೋಡ್ರಣ.
ಅನ್ವರ್ ಅನ್ವರ್ ಬಂದಾರ? ಒಂದು ಶಾಲು ಒಂದು ಉದಾರ ಕೊಡಿ.
ಹೇಳಿ ಎರಡು ಟೀಮ್ಗಳು ಬಹಳ ಅತ್ಯುತ್ತಮವಾಗಿ ಆಡಿ ಹಾಗೂ ಒಳ್ಳೆಯ ಒಂದು ನಮ್ಮ ಟೀಮಿನಲ್ಲಿ ಆರು ಜನ ಪೊಲೀಸರಿದ್ರು. ಅವರು ಒಳ್ಳೆ ಒಂದು ಈ ಕ್ರಿಕೆಟ್ಗೆ ಒಳ್ಳೆ ಬೌಲರ್, ಆಲ್ರೌಂಡ್ ಪ್ಲೇಯರ್ ಅಂತ ಹೆಸರನ್ನು ತಗೊಂಡಿದ್ದಾರೆ. ಹಾಗೂ ಆಮೇಲೆ ಜೈರ್ ಟೀಮ್ ಕೂಡ ಬಹಳ ಅದ್ಭುತವಾಗಿತ್ತು. ಎರಡು ಬಹಳ ಹಣಾಹಣಿಯಿಂದ ಕೂಡಿರ್ತಕ್ಕಂತ ಮ್ಯಾಚ್. ಈಗ ಬಾನಕರ್ ಹೇಳಿದಂಗೆ ನಾನು ಅರ್ಧ ಗಂಟೆ ನೋಡ್ಕೊಂಡು ನಾನು ಮೂರ್ ತಾಸು ಆದ್ರೂ ಕ್ರಿಕೆಟ್ ನೋಡಿ ತಂದಾಗ ಬಹಳ ಖುಷಿಯಾಗಿರ್ತಕ್ಕಂತ ಒಂದು ವಿಚಾರ.
ಹಾಗೂ ಏನಾದ್ರೂ ಹಗರಿಬೊಮ್ಮನಹಳ್ಳಿಯಲ್ಲಿ ಏನೋ ಐವತ್ ಸಾವಿರ ಒಂದ್ ಲಕ್ಷ ಇಂಥ ದಾನಿಗಳು ಕೊಡೋರಿದ್ದಾಗ ಮಾತ್ರ ಇಂಥ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನ ನಾವು ನಡ್ಸಕ್ಕಾಗ್ತೈತೆ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಟೀಮ್ನವರಿಗೂ ಹಾಗೂ ಎಲ್ಲ ದೊಡ್ಡವರಿಗೆ ಅಭಿನಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಏನ್ ನಿಮ್ಮ ಹೆಸರು?
ಸಮೀರ್.
ಸಮೀರ್, ಯಾ ಯಾವ ತಂಡದ ಕ್ಯಾಪ್ಟನ್?
ಜೈಹಿಂದ್ ತಂಡದ ಕ್ಯಾಪ್ಟನ್.
ಇವತ್ತು ಫೈನಲ್ ವಿನ್ ಆಗಿರಲ್ಲ, ಏನ್ ಅನ್ಸತ್ ನಿಮ್ಗೆ?
ಹಾ, ಖುಷಿ ಅನಿಸ್ತದೆ.
ಹಾ, ಖುಷಿ ಅನ್ಸುತ್ತೆ. ಯಾರು ಚೆನ್ನಾಗಿ ಆಡಿದ್ರು? ಹೆಂಗೆ ಹೆಂಗೆ ಆರ್ಗನೈಸರ್ ಅವ್ರೆಲ್ಲ ಚೆನ್ನಾಗಿ?
ನಮ್ಮ ಕವಿಯವರು ಚೆನ್ನಾಗಿ ಆಡಿದ್ರು, ಬಹಳ ಚೆನ್ನಾಗಿ ಆಡಿದ್ರು.
ಹಾ, ಮತ್ತೆ ನಿಮ್ಮ ರನ್ನರ್ಸ್ ಅಪ್ ಟೀಮ್ನವ್ರು ಹೆಂಗಿದ್ರು?
ಅವರು ಬಾ ತುಂಬಾ ಚೆನ್ನಾಗಿ ಆಡಿದ್ದಾರೆ.
ತುಂಬಾ ಚೆನ್ನಾಗಿ ಆಡಿದ್ರಾ? ಖುಷಿ ಅನ್ಸುತ್ತಾ?
ಹಾ, ತುಂಬಾ ಖುಷಿ ಅನಿಸ್ತದೆ.
Okay okay.
ಮತ್ತು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿಕೊಂಡು ಎಲ್ಲರಿಗೂ ಸಹ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟ ಮುಖಾಂತರ
ನಿಮ್ಮ ಹೆಸರು ಏನ್ ಹೇಳ್ರಿ?
ಅಣ್ಣ, ಭಾಷಾ ಅಂತೇಳಿ.
ಭಾಷಾ ಅಂತೇಳಿ.
ಹಾ,
ನೀವು ಯಾವ cricket team?
Rock star management, rock star.
ಹೌದಾ? Rock star ಇವತ್ತು ರನ್ನರ್ಸ್ ಅಪ್ ಆಗಿದ್ರಲ್ಲ, ಏನ್ ಅನ್ಸುತ್ತೆ ಇವತ್ತು ರನ್ನರ್ಸ್ ಅಪ್ ಆಗಿದ್ದು?
ಹೌದು ಹೌದು, ರನ್ನರ್ಸ್ ಅಪ್. ಏನಿಲ್ಲ, ನಮ್ಮ ಬ್ಯಾಟ್ಸ್ಮನ್ ಸ್ವಲ್ಪ ಆತ್ರದಿಂದ ಆಡಿ ಔಟ್ ಆಗ್ಬಿಟ್ರು.
ಹಾ,
ಇಲ್ಲಾಂದ್ರೆ ಒಳ್ಳೆ ಮ್ಯಾಚ್ ಇತ್ತು ನಮ್ದು, ಚೆನ್ನಾಗಿತ್ತು.
ಆದ್ರೆ ಚೆನ್ನಾಗಿತ್ತು ಮ್ಯಾಚ್. ಆ
ಏನು ಅಂಪಿ ಇದು ಇದಿಲ್ಲ. ಇವತ್ತು ನಮ್ಮ ಬ್ಯಾಟ್ಸ್ಮನ್ಗಳು ಸ್ವಲ್ಪ ಆತ್ರ ಮಾಡ್ಕೊಂಡು ಔಟ್ ಆಗ್ಬಿಟ್ರು ಅಷ್ಟೇ. ಅದು ಬಿಟ್ರೆ ಒಳ್ಳೆ ಸೂಪರ್ ಟೂರ್ನಿಮೆಂಟ್,
ಓವರ್ ಆಲ್ ಟೂರ್ನಮೆಂಟ್ ಯಾವ ರೀತಿ ಇತ್ತು ನಿಮ್ಗೆ? ಎಲ್ಲ ಹುಡುಗರು ಹೆಂಗ್ ಆಡಿದ್ರು? ನಿಮ್ಮ ಹುಡುಗರೆಲ್ಲ ಚೆನ್ನಾಗ್ ಆಡಿದ್ರು.
ಎಲ್ಲ ಸೂಪರ್ ಸೂಪರ್ ಆಡಿದ್ರು. ಬಟ್ ನಮ್ಮ ಬ್ಯಾಟ್ಸ್ಮನ್ಗಳು ಇವತ್ತು ಏನ್ ಮಾಡಿದ್ರು ಅಂದ್ರೆ ಸ್ವಲ್ಪ ಆತ್ರದಿಂದ ಆಡಿ ಅವ್ರು ಔಟ್ ಆದ್ರು ಅಷ್ಟೇ.
ಹಾ ಹಾ, ಇರ್ಲಿ ಇರ್ಲಿ, ಇನ್ನೊ ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಬೆಟರ್ ಲಕ್ ಅಲ್ವಾ?
ನೆಕ್ಸ್ಟ್ ಮ್ಯಾಚ್ ನಾವು ಮತ್ತೆ ಗೆಲ್ತೀವಿ.
ಹೌದಲ್ಲ? Okay okay, thank you thank you. Okay, ಹಿಂಗನ್ರಿ ಈಗ.
ಇಲ್ಲಿ ಶೀಲ್ಡ್ ಕೊಡ್ತಾರೆ. ಬೆಸ್ಟ್ ಬೌಲರ್ ರಾಕ್ ತಂಡದ ಗಣೇಶ್ ಅವರು ವೇದಿಕೆ ಮೇಲೆ ಬರಬೇಕು. ಅವರಿಗೆ ಎಲ್ರಿಗೂ.